ಬೆಳಗಾವಿ ತಾಲೂಕಿನ ಸಂತಿಬಸ್ತವಾಡ ಗ್ರಾಮದ ಮಸೀದಿಯಲ್ಲಿನ ಕುರಾನ್ ಸುಟ್ಟ ಪ್ರಕರಣವನ್ನ ಹಿಂದೂಗಳ ಮೇಲೆ ಹಾಕುವ ಹುನ್ನಾರ ನಡೆಸಿದ್ದಾರೆ ಎಂದು ಆರೋಪಿಸಿ ಇಲ್ಲಿನ ಗ್ರಾಮಸ್ಥರು ಹಾಗೂ ವಿವಿಧ ಹಿಂದೂಪರ ಸಂಘಟನೆಗಳು ಪ್ರತಿಭಟನಾ ರ್ಯಾಲಿ ನಡೆಸಿ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ್ರು.
ಮಸೀದಿ ಒಳಗ ಅವ್ರದ್ದು ಏನೋ ಕ್ಯಾಮ್ರಾ ಇರಾಕಿಲ್ಲಂತ್ರಿ, ತೆಗ್ದಿದ್ರಂತ. ಅದ ದಿವಸ ಹೆಂಗ್ ಕ್ಯಾಮ್ರಾ ತೆಗಿತಾರ್ರಿ? ಏನು ಫೋನ್ ಮಾಡಿ ಕರೀತಾರ್ರಿ, ಬರ್ರಿ ನಮ್ ಕುರಾನ್ ಸುಡ್ಬರ್ರಿ ಅಂತ ಹೇಳಿದಾರ್ರಿ. ಸೆಕ್ಯೂರಿಟಿ ಗಾರ್ಡ್ ಹೋದ ಅವನ್ನ ಚೌಕಾಸಿ ಮಾಡ್ಬೇಕ್ರಿ, ಆದ್ರೆ ಚೌಕಾಸಿ ಮಾಡ್ಲಿಲ್ಲ. ಆದ್ರೆ ನಮ್ಮ ಹಿಂದೂ ಮಂದಿಗೆ ಉರ್ದು ಓದಾಕ್ ಬರುದಿಲ್ಲ ಅದ ಅಂತ ಹೇಳಿ ತೆಗದ ಮತ್ ಚಾವಿ ಅಲ್ಲಿಟ್ಟ ಆತ್ ಗದ್ದೆದಾಗ ಹೆಂಗ್ ಹೋಗಿ ಸುಡ್ತಾರ್ರಿ? ಅಲ್ಲೇ ಸುಟ್ಟೈತಂತ ಹೆಂಗ್ ಹೇಳ್ತಾರ ಇವ್ರ?
ಸಂತಿಬಸ್ತವಾಡ ಗ್ರಾಮದ ಮಸೀದಿಯಲ್ಲಿ ಯಾರೂ ಹಿಂದೂಗಳು ಹೋಗೋದಿಲ್ಲ. ಆದರೆ ಕುರಾನ್ ಸುಟ್ಟ ದಿನದಂದು ಸಿಸಿ ಕ್ಯಾಮೆರಾಗಳು ಬಂದ್ ಆಗಿರುವುದು ಅವರಿಗೆ ಮುಸ್ಲಿಂ ಸಮುದಾಯದವರಿಗೆ ಮಾತ್ರ ಗೊತ್ತಿರತ್ತೆ. ಅದನ್ನ ಸುಟ್ಟು ಹಾಕಿದ್ದು ಅವರೇ. ಬಳಿಕ ಪೊಲೀಸರಿಗೆ ಕರೆ ಮಾಡಿ ದೂರಿದಾಗಲೂ ಕುರಾನ್ ಪುಸ್ತಕ ಸುಡುತ್ತಿತ್ತು. ಅವಾಗ ಸಿಸಿ ಕ್ಯಾಮೆರಾ ಬಂದ್ ಮಾಡಿ ಈಗ ಹಿಂದೂಗಳ ಮೇಲೆ ಬೊಟ್ಟು ಮಾಡುತ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಶ್ವಾನದಳ ಕರೆದುಕೊಂಡು ಪೊಲೀಸರು ತಪಾಸಣೆ ನಡೆಸಿದಾಗ ಅಲ್ಲಿನ ಮುಸ್ಲಿಂ ವ್ಯಕ್ತಿಯನ್ನ ಪತ್ತೆ ಮಾಡಿತು. ಆ ವ್ಯಕ್ತಿಯನ್ನ ಪೊಲೀಸರು ವಿಚಾರಣೆ ಮಾಡ್ತಿಲ್ಲ ಯಾಕೆ? ಅಲ್ಲದೆ ಕೇವಲ ಹಿಂದೂಗಳ ಮೇಲೆ ಅನುಮಾನ ಪಡ್ತಾ ಇರುವ ಪೊಲೀಸರು ಅಲ್ಲಿದ್ದ ಮೌಲಿ ಹಾಗೂ ಮುಸ್ಲಿಂ ಸಮಾಜದ ಮುಖಂಡರನ್ನ ವಿಚಾರಣೆ ಮಾಡದೇ ಇರೋದು ನಾನಾ ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ ಎಂದು ಮನವಿಯಲ್ಲೇ ಶಂಕೆ ವ್ಯಕ್ತಪಡಿಸಿದ್ದಾರೆ.
ಅಲ್ಲಿ ಕುರಾನ ಚಾವಿ ಇಟ್ಟಿದ್ರಂತೆ, ಚಾವಿ ತಗೊಂಡು ಚಾವಿ ತೆಗೆದು ಕುರಾನ್ ತಗೊಂಡು ಚಾವಿ ಒಳಗಾಕಿ ಚಾವಿ ಮೇಲ್ಗಡೆ ಇಟ್ಟು ಕುರಾನ ಹೊಲದಲ್ಲಿ ಸುಟ್ಟರು ಅಂತೇಳಿ ಇಲ್ಲಿ ಒಂದು ಸಂಶಯಾಸ್ಪದ ಒಂದು ಘಟನೆ ನಡೀತದೆ. ಯಾಕಂದ್ರೆ ಚಾವಿ ಯಾರು ಅಲ್ಲೇ ಇಟ್ಟದ್ದು ನಮಗೆ ಗೊತ್ತಿರಲ್ಲ, ಆಮೇಲೆ ಅದು ಕುರಾನ್ ಅಂತ ನಮ್ಗೆ ಯಾವ ಹಿಂದೂ ಜನರಿಗೆ ಗೊತ್ತಾಗಂಗಿಲ್ಲ. ಇದು ಅವ್ರಿಗೆ ಬೆಳಿಗ್ಗೆ 10:30ಗೆ ಗೊತ್ತಾಯ್ತಂತ, ಬಟ್ ಅವ್ರು ಕಂಪ್ಲೇಂಟ್ನಲ್ಲಿ ಬರೀತಾರೆ ಮಧ್ಯರಾತ್ರಿಯಲ್ಲಿ ಕುರಾನ್ ತೆಗೆದುಕೊಂಡು ಹೋಗಿ ಸುಟ್ರು ಅಂತ. ಅವರು ಕಂಪ್ಲೇಂಟ್ ಕೊಡೋದು 10:30ಗೆ ಗೊತ್ತಾಯ್ತು ಅಂತೇಳಿ ಮಧ್ಯರಾತ್ರಿಯಲ್ಲಿ ಸುಟ್ರಂತ. ಅವರು ಒಂದು 100 ಮೀಟರ್ ದೂರನಲ್ಲಿದೆ. ಬೆಳಿಗ್ಗೆ ಅವರು 5 ಗಂಟೆಗೆ ನಮಾಜ್ ಬೆಳಬೇಕಾದ್ರೆ ಗೊತ್ತಾಗಲಿಲ್ಲ, ಆಮೇಲೆ 10:30ಗೂ ಅವ್ರಿಗೆ ಗೊತ್ತಾಗಲಿಲ್ಲ. ತದನಂತರ ಸುಟ್ರು ಅಂತ ಹೇಳಿದ್ರು. ಅಲ್ಲಿಂದ ಡಾಗ್ ಸ್ಕ್ವಾಡ್ ಕೂಡ ತಂದ್ರು. ಡಾಗ್ ಸ್ಕ್ವಾಡ್ ತಂದ ಕೂಡಲೇ ಡಾಗ್ ಅಲ್ಲಿ ಹೋಗಿ ಅವ್ರು ಅಲ್ಲಿರೋ ಒಬ್ಬ ಮುಸ್ಲಿಂ ಹುಡುಗನ ಹೋಗಿ ಮೂಸಿತು. ಆ ಮೂಸಿದ ಕೂಡಲೇ ಅಲ್ಲಿರೋ ಒಬ್ಬ CPI ಇದು ಘಟನೆ ನಡೆದಿಲ್ಲ, ನಿಮ್ಮಲ್ಲೇ ಯಾರೋ ಮಾಡಿದಂತಿದೆ, ವಿಚಾರ ಮಾಡಿ ನೋಡ್ರಿ, ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚಿತವಾಗಿ ನೋಡ್ರಿ ಅಂದ ಕೂಡಲೇ ಅವರನ್ನ ಸಸ್ಪೆಂಡ್ ಮಾಡುವ ಒಂದು ಹುನ್ನಾರ ನಡೆದಿದೆ. ಯಾಕಂದ್ರೆ ಇಲ್ಲಿ ಕ್ಯಾಮ್ರಾ ಕೂಡ ತೆಗೆದ್ರು, ಮೌಲಾನ ಕೂಡ ತೆಗೆದ್ರು, ಆಮೇಲೆ ಡಾಗ್ ಸ್ಕ್ವಾಡ್ ಬಂದು ಇದು ಮಾಡಿದ್ರು, ಯಾವುದೇ ರೀತಿ ಇದು ಮಾಡಲಿಲ್ಲ. ಅಲ್ಲಿ ಕಂಪ್ಲೇಂಟ್ FIR file ಮಾಡಿ ಕೂಡಲೇ ಅನ್ನೋನ್ ಅಂತ ತಗೋಬೇಕಿತ್ತು, ಯಾರೋ ಒಬ್ಬರು ಬಂದು ತಗೋಬೇಕಿತ್ತು. ಯಾಕಂದ್ರೆ ಸಂತಿ ಬಸ್ ಸ್ಟ್ಯಾಂಡ್ನಲ್ಲಿ ಇರೋರು ಹಿಂದೂ, ಮುಸ್ಲಿಂ, ಆಮೇಲೆ ಕ್ರಿಶ್ಚಿಯನ್ ಎಲ್ಲ ಜಾತಿಯವರಿದ್ದಾರೆ. ಆದರೆ ಅನ್ನೋನ್ ಪರ್ಸನ್ ಅಂತೇಳಿ ತಗೋರ್ದ್ಬಿಟ್ಟು, ಈಗ ಅನ್ನೋನ್ ಪರ್ಸನ್ ಅಂತೇಳಿ ತಗೋರ್ದ್ಬಿಟ್ಟು ಅದು ಹಿಂದೂ ಮಾಡಿದ್ದಾರೆ.
ಅಂತ ಘಟನೆ ನಾವೆಲ್ಲರೂ ಮೊದಲು ಖಂಡಿಸ್ತೇವೆ, ಅದು ನಡೆದಿದ್ರ. ಆದ್ರೆ ಈಗ ಎಲ್ಲರೂ ಮಾತು ಕೇಳಿದಾಗ ಇದು ಒಂದು ಷಡ್ಯಂತ್ರ ಅಂತ ಗೊತ್ತಾಗ್ತಾ ಇದೆ. ಆ ಥರ ಘಟನೆ ನಡೆದಿಲ್ಲ ಅಂತ ಕೆಲವು ಮಂದಿ ಬಾಂಧವರು ಹೇಳ್ತಾ ಇದ್ದಾರೆ. ನಡೆದಿದ್ರೆ ನಾವು ಆ ಘಟನೆ ನಿಷೇಧಿಸ್ತಾ ಇದ್ದೀವಿ. ಯಾವ ಧರ್ಮಗೂ ಗೌರವ ಕೊಡೋದಿಲ್ಲ ಅಂತ ಸಂಸ್ಕೃತಿ ನಮ್ದಲ್ಲ. ನಾವು ಪ್ರತಿಯೊಂದು ಧರ್ಮ ಗೌರವ ಕೊಡ್ತೀವಿ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಸಬ್ ಭಾಯಿ ಭಾಯಿ ಅಂತ ಹೇಳುವಂಥ ನಾವು ಜನ. ಆದ್ರೆ ಇದು ಒಂದು ಷಡ್ಯಂತ್ರ ಮಾಡಿ ಅಲ್ಲಿರುವಂಥ ದಲಿತ ಬಾಂಧವರಿಗೆ, ಹಿಂದೂ ಬಾಂಧವರಿಗೆ ತ್ರಾಸ ಕೊಡುವಂಥ ಕೆಲಸ ಒಂದು ಷಡ್ಯಂತ್ರ ಮುಖಾಂತರ ನಡೀತಾ ಇದೆ. ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ, ಜಿಲ್ಲಾಧಿಕಾರಿ ಅವ್ರಿಗೆ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಮಾಡ್ರಿ, ನಮ್ದು ಏನು ಅದಕ್ಕೆ ಅಭ್ಯಂತರ ಇಲ್ಲ. ಆದ್ರೆ ಅಮಾಯಕ ಜನರಿಗೆ ಹೊಡೆಯೋದ ಬಡಿಯೋದ ಮಾಡೋದ ಈ ಯಾವ ಕಾನೂನು ವ್ಯವಸ್ಥೆಯಲ್ಲಿ ಇಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಿಟ್ಟಿನ ಸಂವಿಧಾನದಲ್ಲಿಯೂ ಇಲ್ಲ. ಇದು ನೆನಪಿಡಬೇಕು, ಇಲ್ಲಾಂದ್ರೆ ಇದು ಹೋರಾಟ ಇನ್ನು ಉಗ್ರ ರೂಪ ಧಾರಣೆ ಮಾಡ್ತೈತಿ. ಮತ್ತು ಬೆಳಗಾವಿಯಲ್ಲಿ ಹಿಂದೂ ಮುಸ್ಲಿಮ ಹೋರಾಟ ನಾವು ಮಾಡಕ್ಕೆ ಬರೋ ಬ್ಯಾಡ ಅಂತ ನಮ್ಮ ಭಾವನೆ. ನಾವೆಲ್ಲರೂ ಅಣ್ಣ ತಮ್ಮದಿರ್ ಥರ ಇರಬೇಕು. ಆದ್ರೆ ಪ್ರಶಾಸನ ಇದಕ್ಕೆ ಪೆಟ್ರೋಲ್ ಹಾಕುವಂಥ ಕೆಲಸ ಮಾಡ್ತಾ ಇದೆ. ಅದು ಮಾಡೋದು ಬಂದ್ ಮಾಡ್ರಿ. ಇದು ಬೇಗ ಸರಿ ಮಾಡುವಂಥ ಜವಾಬ್ದಾರಿ ನಿಮ್ಮದಿದೆ. ಅದು ಅಮಾಯಕ ಜನರಿಗೆ ತೊಂದರೆ ಕೊಡುಲ್ದ.
ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Rajashekhar Hiremath, KMM Kannada news, Belagavi.